Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಕೀರ್ತನೆಗಳು ಅರವತ್ತೊಂದನೆಯ ಅಧ್ಯಾಯ ಒಂದನೆಯ ವಚನದಲ್ಲಿ, ದೇವರೇ ನನ್ನ ಕೂಗನ್ನು ಕೇಳಿ ನನ್ನ ಪ್ರಾರ್ಥನೆಗೆ ಕಿವಿಗೊಡು. ಆಮೇನ್. ಹೌದು ಪ್ರಿಯ ದೇವಜನರೇ, ಆ ದಿನ ಕೀರ್ತನೆಗಾರನಾದ ದಾವೀದನು ಆಳವಾದ ನೋವಿನಲ್ಲೂ ಭಾರವಾದ ಮನಸ್ಸಿನಲ್ಲೂ ದೇವರ ಮುಂದೆ ಬಂದು ಕೂಗಿ ಹೇಳಿದ್ದಾನೆ, ದೇವರೇ ನನ್ನ ಕೂಗನ್ನು ಕೇಳಿ ನನ್ನ ಪ್ರಾರ್ಥನೆಗೆ ಕಿವಿಗೊಡು ಎಂದು. ಆಮೇನ್. ಅದೇ ರೀತಿಯಾಗಿ ಪ್ರಿಯ ಸಹೋದರರೇ, ನನ್ನ ನಿನ್ನ ಜೀವಿತದಲ್ಲಿ ಇಂದು ಅದೇ ಸ್ಥಿತಿಯಾಗಿದೆ. ಸಮಸ್ಯೆಗಳು, ಸಾಲದ ತೊಂದರೆಗಳು, ರೋಗಗಳು, ಕುಟುಂಬದ ಕಷ್ಟಗಳು, ಒಂಟಿತನವು, ನಿರಾಸೆಗಳು ಇವೆಲ್ಲವೂ ನಮ್ಮನ್ನು ಮುತ್ತಿಕೊಂಡಿದೆ. ಆದರೆ ಈ ವಚನವು ನಮಗೆ ಹೇಳುವುದೇನೆಂದರೆ, ನಾವು ಕೂಗುವಾಗ ದೇವರು ಕಿವಿಗೊಟ್ಟು ಕೇಳುವ ದೇವರಾಗಿದ್ದಾನೆ ಎಂದು. ಆಮೇನ್. ಈಗಿರಲಾಗಿ ಪ್ರಿಯ ಸಹೋದರ ಸಹೋದರಿಯರೇ, ನಾವು ಸತ್ಯವೇದವನ್ನು ನೋಡುವುದಾದರೆ ಅಲ್ಲಿ ಹನ್ನಳ ಉದಾಹರಣೆಯೇ ಇದೆ. ಆಕೆ ಮಕ್ಕಳಿಲ್ಲದೆ ಕಣ್ಣೀರಿನಿಂದ ಪ್ರಾರ್ಥಿಸಿದಾಗ ದೇವರು ಆಕೆಯ ಪ್ರಾರ್ಥನೆಯನ್ನು ಕೇಳಿ ಸಮವೇಲನನ್ನು ಕೊಟ್ಟನು. ಅವಳ ಕೂಗು ವ್ಯರ್ಥವಾಗಲಿಲ್ಲ. ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಅದೇ ರೀತಿಯಾಗಿ ಯೆರಿಕೋ ರಸ್ತೆಯಲ್ಲಿ ಅಂದು ಹುಟ್ಟು ಕುರುಡನಾದ ಬಾರ್ತಿಮಾಯನನ್ನು ಜನರು ಸುಮ್ಮನೆ ಕೂಗಬೇಡ ಎಂದು ಗದರಿಸಿದರು. ಆದರೆ ಆತನು ಇನ್ನೂ ದೊಡ್ಡ ಧ್ವನಿಯಿಂದ ಕೂಗಿದನು, ದಾವೀದ ಕುಮಾರನೇ ಯೇಸುವೇ, ನನ್ನನ್ನು ಕರುಣಿಸು ಎಂದು. ಆಮೇನ್. ಆಗ ಅವನ ಕೂಗು ಯೇಸುವಿನ ಕಿವಿಗೆ ಮುಟ್ಟಿತು. ಯೇಸು ಅಲ್ಲೇ ನಿಂತು ಅವನನ್ನು ಗುಣಪಡಿಸಿದನು. ಅದಾದ್ದರಿಂದ ಪ್ರಿಯ ದೇವಜನರೇ, ಈ ದಿನ ನಿಮಗೆ ಹೇಳುವುದೇನೆಂದರೆ, ಭಯಪಡಬೇಡಿರಿ, ಮೌನವಾಗಿರಬೇಡಿರಿ, ದೇವರ ಪ್ರಾರ್ಥನೆಯನ್ನು ನಿಲ್ಲಿಸಬೇಡಿರಿ. ನಿಮ್ಮ ಮನೆಯ ಬಗ್ಗೆ ಆಗಲಿ, ನಿನ್ನ ಆರೋಗ್ಯದ ಬಗ್ಗೆಯಾಗಲಿ, ನಿನ್ನ ಭವಿಷ್ಯದ ಬಗ್ಗೆಯಾಗಲಿ, ನಿನ್ನ ಸಾಲದ ಬಗ್ಗೆಯಾಗಲಿ ದೇವರ ಮುಂದೆ ಬಂದು ಕೂಗಿ ಹೇಳಿರಿ. ನಿನ್ನ ಪ್ರಾರ್ಥನೆ ಸಣ್ಣದಲ್ಲ, ನಿನ್ನ ಕಣ್ಣೀರು ದೇವರ ಮುಂದೆ ಅಮೂಲ್ಯ. ನಿನ್ನ ಕೂಗು, ನಿನ್ನ ಪ್ರಾರ್ಥನೆಯು ದೇವರಿಗೆ ಮುಟ್ಟುವಂಥದ್ದು. ಎದರಬೇಡಿರಿ. ಆಮೆನ್. ಹೌದು ಪ್ರಿಯ ದೇವ ಜನರೇ, ಸ್ವಲ್ಪ ಕಿವಿಗೊಟ್ಟು ಕೇಳಿರಿ. ಪ್ರವಾದಿಯಾದ ಹಿಜ್ಕೀಯನು ಸಾವು ಅವನನ್ನು ಎದುರಿಸಿದಾಗ ಅವನು ಗೋಡೆಯ ಕಡೆಗೆ ಮುಖ ಮಾಡಿ ಕಣ್ಣೀರಿನಿಂದ ಪ್ರಾರ್ಥಿಸಿದನು. ಆದರೆ ದೇವರು ಅವನ ಪ್ರಾರ್ಥನೆಗೆ ಕಿವಿಗೊಟ್ಟನು. ಅವನಿಗೆ ಇನ್ನೂ ಹದಿನೈದು ವರ್ಷ ಆಯುಷ್ ಕಾಲವನ್ನು ಹೆಚ್ಚಿಸಿದನು. ಅದೇ ರೀತಿಯಾಗಿ ಪ್ರಿಯ ಸಹೋದರರೇ, ಈ ದಿನ ನಾವು ಪ್ರಾರ್ಥಿಸಿ ಕೂಗಿ ಹೇಳುವುದಾದರೆ, ಎಡಬಿಡದಂತೆ ಆತನ ನಾಮವನ್ನು ಹಿಡಿದುಕೊಳ್ಳುವುದಾದರೆ, ಕರ್ತನು ನಮ್ಮ ಸ್ವರವನ್ನು ಕೇಳಿ ನಮ್ಮನ್ನು ಹೆಚ್ಚಿಸಿ ಬಲಪಡಿಸಿ ನಮ್ಮನ್ನು ಅಭಿವೃದ್ಧಿಪಡಿಸುವವನಾಗಿದ್ದಾನೆ. ಪ್ರಿಯ ಸಹೋದರರೇ, ನೀವು ಯಾವುದಕ್ಕೂ ಹೆದರದೆ ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡುತ್ತಾ ಆತನೊಂದಿಗೆ ಜೀವಿಸಿರಿ. ಆಮೆನ್. ದೇವರ ಕೃಪೆಯು ನಿಮ್ಮ ಮೇಲೆ ಸದಾ ಕಾಲವಿರಲಿ. ಆಮೆನ್.